ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜ್ಯಾಧ್ಯಕ್ಷರಾದಂಥ ನಗಲೆ ವಿಜಯಕುಮಾರ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದಂಥ ಸುರೇಶ್ ಶಂಕರ್ಪುರ್ ಅವರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಒಂದು ಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ನನ್ನ ಹೆಸರು ಕಾರ್ಯ ಬಸವಣ್ಣ ಅಂತ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟಕ. ಮಾಡಿ ಮಾತಾಡಿ.
ಅವಸರದಿಂದ ತಮ್ಮೆಲ್ಲರನ್ನೂ ಕೂಡ ಕ್ಷಮೆಯನ್ನು ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಏನು ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದಿಂದ ಆರ್ಥಿಕ ಮತ್ತು ಜಾತಿ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಮುಂದಾಗಿದೆ. ಈ ಹಿಂದೆ ಕಾಂತರಾಜು ವರದಿಯನ್ನು ಅಂಗೀಕಾರ ಮಾಡೋಂಥ ಸಂದರ್ಭದಲ್ಲಿ ಕೆಲವು ಜಾತಿಗಳು ನಾವು ಕಡಿಮೆ ಇದ್ದೀವಿ, ನಾವು ಕಡಿಮೆ ಇದ್ದೀವಿ ಅಂತೇಳಿ ಅದನ್ನು ತಿರಸ್ಕಾರ ಮಾಡಲಿಕ್ಕೆ ಒಂದು ರೀತಿ ಕಾರಣಕರ್ತರಾದರು. ಹಾಗಾಗಿ ಮತ್ತೆ ಸರ್ಕಾರ ಹೊಸದಾಗಿ ನೇಮಕ ಮಾಡೋದ್ರ ಮುಖಾಂತರ ಒಂದು ಆಯೋಗವನ್ನು ರಚನೆ ಮಾಡಿದೆ. ಇದು ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗುತ್ತೆ ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರಕಟಣೆಯನ್ನು ಹೊರಡಿಸಿದೆ. ಆದರೆ ನಿನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ಕೆಲವು ಏರ್ಪೇರಾಗಿರೋದ್ರಿಂದ ಒಂದು ವಾರಗಳ ಕಾಲ ಮುಂದೂಡುವಂಥ ಸಂಭವ ಇರ್ಬೋದು, ಅಥವಾ ಸೋಮವಾರನೇ ಪ್ರಾರಂಭ ಆದರೂ ಆಗ್ಬೋದು. ಆ ನಿಟ್ಟಿನಲ್ಲಿ ನಂಜನಗೂಡಿನ ತಥಾಗತ ಬುದ್ಧವಿಹಾರ ಮತ್ತು ದಲಿತ ಸಂಘಟನೆಗಳು ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಜಾಗೃತಿಯ ಉದ್ದೇಶ ಇಷ್ಟೇ. ಏನು ಜನಗಣತಿಯನ್ನು ಮಾಡಲಿಕ್ಕಾಗಿ ಮನೆ ಮನೆಗೆ ತೆರಳ್ತಾರೆ, ಆ ಸಂದರ್ಭದಲ್ಲಿ ಕಾಲಂ ಆರರಲ್ಲಿ ಬರ್ತಕ್ಕಂಥ ಧರ್ಮವನ್ನು ಉಲ್ಲೇಖ ಮಾಡುವಾಗ ನಾವು ಇಷ್ಟು ವರ್ಷಗಳ ಕಾಲ ಹಿಂದೆ ನಮ್ಮಲ್ಲಿ ಸೆನ್ಸಸ್ ಮಾಡ್ತಿರ್ತಕ್ಕಂಥ ಒಂದು ಏನು ಮಾಡಿದ್ರು ಅವರೆಲ್ಲರೂ ಕೂಡ ಎಲ್ಲರನ್ನೂ ಹಿಂದೂ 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 ಅಂತೇಳಿ ಧರ್ಮದ ಕಾಲಮಲ್ಲಿ ತಾವೇ ಸ್ವತಃ ಬರ್ಕೊಂಡಿರೋದ್ರಿಂದ ನಾವೆಲ್ಲರೂ ಕೂಡ ಆ ಒಂದು ಇದರಲ್ಲಿ ಹಿಂದೂ ಅಂತಕ್ಕಂಥ ಪದವನ್ನು ನಾವು ಇನ್ನು ಮುಂದೆ ನಾವು ಅದನ್ನು ಬದಲಾವಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಅಂಬೇಡ್ಕರ್ ಅನುಯಾಯಿಯೂ ಕೂಡ ಪ್ರತಿಯೊಬ್ಬ ಅಂಬೇಡ್ಕರ್ ಅವ್ರನ್ನ ಗೌರವಿಸ್ತಕ್ಕಂಥವನು ಅಂಬೇಡ್ಕರ್ ಅವರ ಕೊನೆಗಾಲದಲ್ಲಿ ಏನು ಹೇಳಿದ್ರು, ನಾನು ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆ, ಹಾಗಾಗಿ ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ನಾನು ಧರ್ಮವನ್ನು ಆಯ್ಕೆ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಬದುಕಿರ್ತಕ್ಕಂಥವ್ರು ಅಂಬೇಡ್ಕರ್ ಅನುಯಾಯಿಗಳಾದಂಥವ್ರು ಬೌದ್ಧ ಧರ್ಮ ಏನು ಕಾಲಮ್ ಇದೆಯಲ್ಲ, ಅದರಲ್ಲಿ ಬೌದ್ಧ ಧರ್ಮ ಅಂತ ಬರೆಸಬೇಕು ಮತ್ತು ಜಾತಿ ಕಾಲಮ್ನಲ್ಲಿ ನಾವು ಯಾವ್ಯಾವ ಜಾತಿಯಿಂದ ಗುರುತಿಸ್ಕೊಂಡಿದ್ದೀವಿ ಅದನ್ನೇ ಬರೆಸಬೇಕು ಅಂಥೇಳಿ ಈ ಮೂಲಕ ನಾವು ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಇಲ್ಲಿ ನಂಜನಗೂಡಿನ ಬುದ್ಧವಿಹಾರ ಮತ್ತು ದಲಿತ ಸಂಘಟನೆಗಳು ಜಂಟಿ ಸಂಯುಕ್ತ ಆಶ್ರಯದಲ್ಲಿ ನಾಳಿದ್ದು ಇಪ್ಪತ್ತ ಒಂದನೇ ತಾರೀಕು ಭಾನುವಾರ ಅಂಬೇಡ್ಕರ್ ಭವನದಲ್ಲಿ ಇದರ ಬಗ್ಗೆ ಒಂದು ಸಣ್ಣ ಸೆಮಿನಾರನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ಒಂದು ಸೆಮಿನಾರ್ಗೆ ಪ್ರತಿಯೊಬ್ಬ ಅಂಬೇಡ್ಕರ್ ಅನುಯಾಯಿ ಕೂಡ ಭಾಗವಹಿಸೋದ್ರ ಮುಖಾಂತರ ಇದರಲ್ಲಿ ಹೆಚ್ಚಿನ ಮಾಹಿತಿಯನ್ನು ನಾವು ತಿಳಿಸ್ತೇವೆ. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ಪ್ರತಿ ಹಳ್ಳಿನಲ್ಲೂ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ನಾವು ಹಿಂದೂ ಧರ್ಮ ಅಲ್ಲ, ನಾವು ಬೌದ್ಧ ಧರ್ಮವನ್ನು, ನಾವು ಬೌದ್ಧಿಸ್ಟು ಅಂತಕ್ಕಂಥದ್ದನ್ನು ದಾಖಲೆ ಮಾಡಬೇಕು ಅಂತೇಳಿ ಜನಜಾಗೃತಿಯನ್ನು ತಮ್ಮ ಪತ್ರಿಕಾ ಮಾಧ್ಯಮಗಳ ಮುಖಾಂತರ ತಾವೆಲ್ಲರೂ ಕೂಡ ಇದನ್ನು ಪ್ರಚಾರ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಸಹಕಾರನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಈ ಒಂದು ಸಮೀಕ್ಷೆಗೆ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಫೋನ್ಗಳು ಸೈಲೆಂಟ್ ಮಾಡ್ಕೊಳ್ಳಿ. ಆತ್ಮೀಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ನಂಜನಗೂಡು ತಾಲೂಕು ಸಮಿತಿಯ ವತಿಯಿಂದ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಏನು ಇತ್ತೀಚೆಗೆ ಮೈಸೂರು ದಸರಾ ವಿಷಯವಾಗಿ ಅನೇಕ ರೀತಿಯ ಅನೇಕರು ಅವರವರೇ ಆದ ರೀತಿಯಲ್ಲಿ ದ್ವಂದ್ವ ನಿಲುವುಗಳನ್ನು, ಹೇಳಿಕೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಭಾಜನರಾದಂಥ ಬಾನು ಮುಷ್ತಾಕ್ ಮೇಡಮ್ರವರನ್ನು ಮೈಸೂರು ದಸರಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವುದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಸರ್ಕಾರದ ನಿರ್ಧಾರವನ್ನು ನಾವು ಬೆಂಬಲಿಸ್ತಾ ಇದ್ದೇವೆ. ಜೊತೆಗೆ ಕಳೆದ ಐದಾರು ವರ್ಷಗಳಿಂದ ಹಿಂದೆ ಸಂಸದರಾಗಿದ್ದಂಥ ಪ್ರತಾಪ್ ಸಿಂಹ ದಸರಾ ಸಂದರ್ಭದಲ್ಲಿ ಏನು ಕೋಮುವಾದವನ್ನು ಮೈಗೂಡಿಸ್ಕೊಂಡು ಬಾಯಿಗೆ ಬಂದಂತೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಹಾಗೂ ಈ ದೇಶದ ಮೂಲ ನಿವಾಸಿಗಳ ವಿರುದ್ಧವಾಗಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಸದಾ ಸುದ್ದಿಯಲ್ಲಿರಬೇಕು ಎನ್ನುವ ರೀತಿಯಲ್ಲಿ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ನಾಡಿನಾದ್ಯಂತ ಏನು ಶಾಂತಿ ಸೌಹಾರ್ದತೆಗೆ ಧಕ್ಕೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದರು. ಆದರೆ ಈ ವರ್ಷ ಮತ್ತೆ ಅವ್ರ ಜೊತೆ ಯತ್ನಾಳ್ ಎನ್ನುವ ಬಿ ಜೆ ಪಿಯ ಮಾಜಿ ಸಚಿವರು ಸಹ ಅವ್ರ ಜೊತೆ ಸೇರಿಕೊಂಡು ಏನು ಸರ್ಕಾರ ಬಾನು ಮುಷ್ತಾಕ್ ಮೇಡಮ್ರವರನ್ನು ದಸರಾ ಕಾರ್ಯಕ್ರಮದ ಉದ್ಘಾಟನೆಗೆ ಆಹ್ವಾನಿಸಿದಾರೋ ಅದನ್ನು ವಿರೋಧಿಸ್ಕೊಂಡು ಬರ್ತಾ ಇದ್ದಾರೆ. ನಾನಿವತ್ತು ನಮ್ಮ ಸಮಿತಿ ವತಿಯಿಂದ ನಾವು ಏನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಅಂತಂದರೆ, ದಸರಾ ಅನ್ನುವುದು ಒಂದು ಧಾರ್ಮಿಕ ಹಬ್ಬ ಅಲ್ಲ, ಅದು ನಾಡ ಹಬ್ಬ. ನಾಡ ಹಬ್ಬ ಅಂತಂದರೆ ಈ ನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜಾತಿ ಧರ್ಮದವರಿಗೂ ಸೇರಿದಂಥ ಹಬ್ಬ ಇದು. ಹಾಗಾಗಿ ಈ ಒಂದು ನಾಡ ಹಬ್ಬವನ್ನು ಯಾವುದೋ ಒಂದು ಜಾತಿ ಧರ್ಮಕ್ಕೆ ಸೀಮಿತ ಮಾಡ್ದೇ ಎಲ್ಲರೂ ಏನು ಕುವೆಂಪುರವರ ಕಲ್ಪನೆಯ ನಾಡು ಅಂತ ನಾವೇನು ಅಂದ್ಕೊಂಡಿದ್ದೀವೋ, ಸರ್ವ ಧರ್ಮಗಳ ಶಾಂತಿಯ ಬೀಡಾಗಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಬೇಕು ಅನ್ನುವ ಕುವೆಂಪುರವರ ಒಂದು ಹೇಳಿಕೆಯನ್ನು ನಾವು ಇವತ್ತು ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಈ ರೀತಿ ಅಸಂಬದ್ಧವಾದ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಅವರು ಸದಾ ಸುದ್ದಿಯಲ್ಲಿರಬೇಕು ಅಂತೇಳಿ ಈ ನಾಡಿನಲ್ಲಿ ಈ ರೀತಿಯ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಅವರ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಜೊತೆಗೆ ಆ ಒಂದು ಹೇಳಿಕೆಯನ್ನು ಅವರು ಸಮರ್ಥಿಸ್ಕೊಳ್ಳೋ ಸಂದರ್ಭದಲ್ಲಿ ಈ ನಾಡ ದಸರವನ್ನು ಸನಾತನಗಳಲ್ಲದೆ ಬೇರೆ ಯಾರೂ ಸಹ, ದಲಿತ ಒಬ್ಬ ಹೆಣ್ಣು ಮಗಳೂ ಸಹ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅಧಿಕಾರ ಇಲ್ಲ ಅನ್ನುವ ಒಂದು ಹೇಳಿಕೆಯನ್ನು, ದಲಿತ ವಿರೋಧಿ ಹೇಳಿಕೆಯನ್ನು ಏನು ಯತ್ನಾಳ್ ನೀಡಿದ್ದಾರೋ ಆ ಹೇಳಿಕೆಯನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಮೈಸೂರು ರಾಜ ಮಹಾರಾಜರುಗಳ ಕಾಲದಿಂದಲೂ ಸಹ ಶಾಂತಿ ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ಒಂದು ಸಾಹಿತ್ಯ, ಕಲೆ, ಸಂಸ್ಕೃತಿಯ ಬೀಡಾಗಿರ್ತಕ್ಕಂಥ ಮೈಸೂರಿನಲ್ಲಿ ಈ ರೀತಿಯ ಅರಾಜಕತೆಯನ್ನು ಹುಟ್ಟಾಕ್ತಕ್ಕಂಥ ಈ ಕೆಲವು ಮತಿಗೇಡಿಗಳನ್ನು, ಕೋಮುವಾದಿಗಳನ್ನು ಸರ್ಕಾರ ಹದ್ದುಬಸ್ತಲ್ಲಿ ಇಡಬೇಕಾಗ್ತದೆ. ಅವರನ್ನು ಈ ರೀತಿಯಾಗಿ ರಾಜಾರೋಷವಾಗಿ ಓಡಾಡೋಕ್ಕೆ ಬಿಟ್ಟಿರೋದ್ರಿಂದ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಈ ಮೈಸೂರನ್ನು ಮತ್ತೆ ಒಂದು ಕರಾವಳಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಕ್ಕಂಥ ಪ್ರತಾಪ್ ಸಿಂಹ ಮತ್ತು ಯತ್ನಾಳ್ರನ್ನು ಸರ್ಕಾರ ಕೂಡಲೇ ಅವ್ರ ವಿರುದ್ಧ ಕ್ರಮ ತಗೊಂಡು ದಸರಾ ಮುಗಿಯುವವರೆಗೂ ಅವ್ರನ್ನ ಬಂಧನದಲ್ಲಿಡಬೇಕು, ಬಂಧಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೇನಾದ್ರು ಅವರು ಅದೇ ರೀತಿಯಾಗಿ ಹೇಳಿಕೆ ಕೊಡೋದು ಮುಂದುವರೆದು ಸರ್ಕಾರ ಯಾವುದೇ ಕ್ರಮ ಆಗಲಿಲ್ಲ ಅಂತಂದರೆ ಈ ಒಂದು ಆಗ್ತಕ್ಕಂಥ ಮುಂದಿನ ಅನಾಹುತಕ್ಕೆ ರಾಜ್ಯ ಸರ್ಕಾರ ನೇರ ಹೊಣೆಗಾರರಾಗಬೇಕಾಗ್ತದೆ. ಅದರಿಂದ ಕೂಡಲೇ ಸರ್ಕಾರ ಗಂಭೀರವಾಗಿ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರವನ್ನು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಯಾಕೆ ಅಂತಂದರೆ ಆ ನಾನು ಹುಟ್ಟುವುದು ನನ್ನ ಕೈಯಲ್ಲಿ ಇರಲಿಲ್ಲ, ಆದರೆ ಸಾವು ನನ್ನ ಕೈಯಲ್ಲಿರೋದ್ರಿಂದ ನಾನು ಹಿಂದುವಾಗಿ ಸಾಯಲಾರೆ ಅಂತೇಳಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಮತ್ತೆ ನಾನು ನನ್ನ ಮರಳಿ ಮನೆಗೆ, ನನ್ನ ತಾಯಿ ಮೂಲ ನನ್ನ ಧರ್ಮಕ್ಕೆ ನಾನು ವಾಪಸ್ಸಾಗ್ತಾ ಇದ್ದು ಹೋಗ್ತಾ ಇದ್ದೇನೆ ಅಂತೇಳುವ ಒಂದು ಎಚ್ಚರಿಕೆ ಸಂದೇಶವನ್ನು ಈ ನಾಡಿನ ದಲಿತ ಸಮುದಾಯಕ್ಕೆ ನೀಡೋದ್ರ ಮುಖಾಂತರ ನನ್ನ ಮಾರ್ಗವನ್ನು ನೀವು ಅನುಸರಿಸಬೇಕು ಅಂತೇಳಿ ನಮಗೆ ಹೇಳಿದರು. ಅದೇ ರೀತಿ ಈ ಬಾರಿ ರಾಜ್ಯ ಸರ್ಕಾರ ಈಗೇನು ಜಾತಿ ಜನಗಣತಿಯನ್ನು ಮಾಡಲಿ, ಆರ್ಥಿಕ ಜನಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆಯಲ್ಲೋ, ಈ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಶೋಷಿತ ಸಮುದಾಯಗಳಿಗೆ ನಾವು ಹೇಳ್ತಾ ಇರೋದೇನಂತಂದರೆ, ನೀವು ನಿಮ್ಮ ಮನೆ ಹತ್ತಿರ ಸೆನ್ಸಸ್ ಮಾಡಲಿಕ್ಕೆ ಬಂದ ಸಂದರ್ಭದಲ್ಲಿ ನೀವುಗಳು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆನ್ಸಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಮನೆ ಮನೆಗೆ ಬಂದಾಗ ನೀವು ಪರಿಶಿಷ್ಟ ಜಾತಿ ಅಲ್ಲ, ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ನೂರ ಒಂದು ಉಪಜಾತಿಗಳವರು ಸಹ ಕಾಲಂ ನಂಬರು ಎಂಟರ ಕ್ರಮ ಸಂಖ್ಯೆ ಆರರಲ್ಲಿ ನಮ್ಮ ಮೂಲ ಧರ್ಮವಾದ ಬೌದ್ಧ ಧರ್ಮವನ್ನು ಅಲ್ಲಿ ನಮೂದು ಮಾಡಬೇಕು. ಜೊತೆಗೆ ಕಾಲಂ ನಂಬರ್ ಹತ್ತರಲ್ಲಿರ್ತಕ್ಕಂಥ ಜಾತಿಯ ಕಾಲಂನಲ್ಲಿ ನೀವು ಪರಿಶಿಷ್ಟ ಜಾತಿಯಲ್ಲೇ ನಾನು ಉಳ್ಕೋತೀನಿ ಅನ್ನೋರಿದ್ದರೆ ಕಾಲಂ ನಂಬರ್ ಹತ್ತರಲ್ಲಿ ನೂರ ಒಂದು ಜಾತಿಯ ಒಳಗಡೆ ಬರ್ತಕ್ಕಂಥ ನಿಮ್ಮ ಮೂಲ ಉಪಜಾತಿಗಳನ್ನು ಅಲ್ಲಿ ನಮೂದು ಮಾಡಬೇಕಾಗ್ತದೆ. ಹಾಗೆ ಅಕಸ್ಮಾತ್ ಏನಾದರೂ ನಾವು ನಮ್ಮ ಯಾವುದೇ ಪರಿಶಿಷ್ಟ ಜಾತಿಯಲ್ಲಿ ನಾವು ಇರಲ್ಲ ಅಂತನ್ನೋರು ನಾವು ಬೌದ್ಧ ಧರ್ಮವನ್ನೇ ಸಂಪೂರ್ಣವಾಗಿ ಸ್ವೀಕಾರ ಮಾಡ್ತೇವೆ, ನಮ್ಗೆ ಯಾವುದೇ ಜಾತಿ ಬೇಡ ಅಂತನ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಕಾಲಂ ನಂಬರ್ ಒಂಬತ್ತರಲ್ಲಿರ್ತಕ್ಕಂಥ ಜಾತಿ ಕಾಲಂನಲ್ಲೂ ಸಹ ಬೌದ್ಧ ಅಂತ ಬರೆಸ್ಬೇಕಾಗ್ತದೆ. ಹಾಗೆ ಎಂಟರ ಕ್ರಮ ಸಂಖ್ಯೆ ಎಂಟರ ಆರರಲ್ಲಿ ಧರ್ಮದ ಕಾಲಮಲ್ಲೂ ಸಹ ಬೌದ್ಧ ಧರ್ಮ ಅನ್ನುವುದರ ಮುಖಾಂತರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶವನ್ನು ಬೌದ್ಧ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನುವ ಕನಸನ್ನು ಕಟ್ಕೊಂಡಿದ್ರು, ಆ ಬಾಬಾ ಸಾಹೇಬರ ಕನಸನ್ನು ನಾವು ನೆನಸು ಮಾಡಲಿಕ್ಕೆ ಈಗ ಬರ್ತಕ್ಕಂಥ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಜಾತಿಗಳ ಹಿಂದುಳಿವ ಹಿಂದುಳಿದಿರುವಿಕೆಯ ಜಾತಿ ಗಣತಿಯಲ್ಲಿ ನಾವು ಈ ಒಂದು ಅಂಶವನ್ನು ಅವ್ರ ಗಮನಕ್ಕೆ ತಂದು ಈ ರೀತಿ ಸಮೀಕ್ಷೆಯನ್ನು ಬರೆಸಬೇಕು ಅಂತ ಹೇಳ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ನಾಡಿನ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲರಿಗೂ ಸಹ ನಾವು ನಮ್ಮ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್. ಮಲ್ಲಳ್ಳಿ ನಾರಾಯಣ ಅಂತ ನಾನು, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ಭವನ. ಜಿಲ್ಲಾ ಅಲ್ಲ, ತಾಲೂಕು ಸಂಚಾಲಕರು ಗೋನಹಳ್ಳಿ ನಾರಾಯಣ ಅಂತ.
ಗೋಡ್ನಹಳ್ಳಿನಾ?
ಹಾಗೆ ಆನಂದ್ ಬ್ಯಾಳರ್ ಅಂತ ನಮ್ಮ ಜೊತೆ ತಾಲೂಕು ಸಂಘಟನಾ ಸಂಚಾಲಕರು ನಾರಾಯಣ ಸ್ವಾಮಿ, ಆನಂದ್ ಬ್ಯಾಳರು.
ಗೋನಹಳ್ಳಿ.